ಶ್ರೀ ಖಿಳೇಗಾಂವಿ ಬಸವೇಶ್ವರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮರೆಗುದ್ದಿ ಗ್ರಾಮದಲ್ಲಿ ಶ್ರೀ ಖಿಳೇಗಾಂವಿ ಬಸವೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ದೀಪೋತ್ಸವ ಹಾಗೂ ಆಕಾಶ ಮನಗುಳಿ ಹಾಗೂ ಭಜನಾ ಮಂಡಳಿ ಕಾರ್ಯಕ್ರಮ ಹಾಗೂ ನವರಸ ಮೆಲೋಡೀಸ್ ಇವರಿಂದ ರಸಮಂಜರಿ ಕಾರ್ಯಕ್ರಮ ಜರುಗಿದವು. ಲಕ್ಷ್ಮೀಬಾಯಿ ಅಡವೆಪ್ಪ ಗಿರಿಗಾಂವ್ ಇವರಿಗೆ 100 ವರ್ಷ ಪೂರ್ಣಗೊಂಡಿದ್ದು, ಅವರಿಗೆ 24 ಮರಿ ಮೊಮ್ಮಕ್ಕಳಿಂದ ಸುವರ್ಣ ಪುಷ್ಪ ಕಾರ್ಯಕ್ರಮ ಜರುಗಿತು. ಖಿಳೇಗಾಂವಿ ಬಸವೇಶ್ವರ ಜಾತ್ರೆ ಮಹೋತ್ಸವ ಮರಿಗುದ್ದಿ ಜಾತ್ರೆಯ ಉಸ್ತುವಾರಿ ನಾಗಪ್ಪ ರಾಮಪ್ಪ ಗಿರಿಗಾಂವಿ ಮತ್ತು ಬಸವರಾಜ ಶಿವಪ್ಪ ಗಿರಿಗಾಂವಿ ಇವರು ವಹಿಸಿಕೊಂಡು ಜಾತ್ರೆಗೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನ ಮಾಡಿ ಜಾತ್ರೆಯಲ್ಲಿ ಯಾವುದೇ ಕುಂದು ಕೊರತೆಯಾಗದಂತೆ ಅತಿ ವಿಜೃಂಭಣೆಯಿಂದ ಜಾತ್ರೆಯನ್ನ ಊರಿನ ಗ್ರಾಮಸ್ಥರೆಲ್ಲ ಸೇರಿ ಜಾತ್ರೆಯನ್ನ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಶ್ರೀ ಮಣಿಪ್ರ ಡಾಕ್ಟರ್ ನಿರುಪಾದಿ ಮಹಾಸ್ವಾಮಿಗಳು, ಶ್ರೀ ಅಡವಿ ಸಿದ್ದೇಶ್ವರ ಮರೆಗುದ್ದಿ, ಶ್ರೀ ಮಣಿಪ್ರ ವಿಶ್ವಪ್ರಭು ತೋಂಟದಾರ್ಯ ಮಹಾಸ್ವಾಮಿಗಳು, ಶ್ರೀ ದಿಗಂಬರೇಶ್ವರ ಮಠ ಮರೆಗುದ್ದಿ, ಶ್ರೀ ಮಣಿಪ್ರ ಗುರು ಮಹಾಂತ ಮಹಾಸ್ವಾಮಿಗಳು, ಶ್ರೀ ಮಹಾಂತ ಮಠ ಮರೆಗುದ್ದಿ, ಶ್ರೀ ಮಣಿಪ್ರ ಗುರುಪಾದ ಮಹಾಸ್ವಾಮಿಗಳು, ಶ್ರೀ ಅಡವಿ ಸಿದ್ದೇಶ್ವರ ಮಠ ಮರೆಗುದ್ದಿ, ಶ್ರೀ ಬಸವಲಿಂಗ ದೇವರು, ಶ್ರೀ ಗುರು ಶಿವಲಿಂಗ ಮಹಾಸ್ವಾಮಿಗಳು ಬಿದ್ರಿ, ಕಲ್ಮಠ ಸವದತ್ತಿ, ಗುಲಗಾಲ ಜಂಬಗಿ, ಷಡಕ್ಷರಿ ಮಠ ಮರೆಗುದ್ದಿ ಹಾಗೂ ಎನ್ಎಸ್ ದೇವರವರ ನ್ಯಾಯವಾದಿಗಳು ಜಮಖಂಡಿ ಮತ್ತು ಸುಶೀಲ್ ಕುಮಾರ್ ಬೆಳಗಲಿ ಉಪಸ್ಥಿತರಿದ್ದರು. ವರದಿಗಾರ ರವಿ ದೊಡ್ಮನೆ, RD news, Jamkhandi.
ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ.
ಸ್ವಾಮಿ ಬರ್ಲಿ. ಶಿವ ಸ್ವಾಮಿ ಸುಂದರನೇ ಜಯ ಜಯ ಮಂಗಲಂ. ಯೋಗಮಹಿತ ಮಗ ದಾಗಂಗಮ ನೆಂಗದಿ ಪಿಂಗಿತ ಜಂಗಮ ಓಮಿ ಹರ ಓಂ ಯಜ್ಞೇನ ಯಜ್ಞಮೈದಂತು ದೇವಸ್ಥಾನಿ ಧರ್ಮಾಣಿ ಪ್ರಥಮಾನ್ಯ ಅಸಂತೇನ ಕಮೇಮ ಸೋದ್ರೇತ್ರ ಪೂರ್ವೇ ಸಾಧ್ಯ ಸಂತು ದೇವ ಜೈ ಮಂಗಲಂ ಜೈ ನಮ ಪಾರ್ವತೀಶ್ವರ.
ಕನಕವಯ್ಯ ಗುರುವೇ ನೀನೊಲಿದರೆ ಕಲ್ಲಲ್ಲ ಕನಕವಯ್ಯ, ಗುರುವೇ ನೀನೊಲಿದರೆ ಹುಲ್ಲಲ್ಲ ರಾಜಾನವಯ್ಯ ರಾಜಾನವಯ್ಯ ಗುರುವೇ ನೀನೊಲಿದರೆ ಕಲ್ಲಲ್ಲ ಕನಕವಯ್ಯ, ಗುರುವೇ ನೀನೊಲಿದರೆ ಏನುಂಟು ಏನಿಲ್ಲ.
ಧಾಮದೊಳಗೆ ಏನು ತರಲ್ಲ ಅವರು, ಹೊರಗಿನ ತರೋದಿಲ್ಲ, ಒಳಗಿನ ತಮ್ಮೊಳಗೆ ಏನಲ್ಲಿ ಆ ಹೊಲದೊಳಗೆ ಏನ್ ಹುಟ್ಟಿಸ್ತಾರೋ ಅಷ್ಟನ್ನೇ ಉಣ್ಬೇಕು, ಅದೇ ಬಟ್ಟೆ ಉಡ್ಬೇಕು, ಅದನ್ನೇ ನೇಯ್ಬೇಕು, ಅದನ್ನೇ ಹೊಲ್ಕೋಬೇಕು, ಹಾಗೆ ಇರಬೇಕು. ಇದನ್ನ ಯಾಕೆ ನೀವು ಉದಾಹರಣೆ ಕೊಡ್ತೀನಿ ಅಂದ್ರೆ, ಎಷ್ಟು ಕಟಿಯಾಗಿ ಇರ್ತಾರೋ, ಎಷ್ಟು ಕಟಿಯಾಗಿ ಇರ್ತಾರೋ ಮನುಷ್ಯ.
ಖಿಳೇಗಾಂವಿ ಬಸವಣ್ಣನವರ ಒಂದು ಜಾತ್ರಾ ಲಕ್ಷ್ಮಮ್ಮ ಗಿರ್ಗಾವಿಯವರ ಶ್ರೀಪಾದಕ್ಕೆ ಅನಂತ ಶರಣು ಶರಣಾರ್ಥಿಗಳು. ಈಗ ನಮ್ಮ ಪೂಜ್ಯರು ಈರೋರು ಸರಿಯಾಗಿ ಮಹಾತಾಯಿಯವರ ಬಗ್ಗೆ ಹೇಳಿದ್ದಾರೆ. ನಾವು ಕೂಡ ಈ ಊರಿಗೆ 30 ವರ್ಷದಿಂದ ಬಂದಾಗಿನಿಂದಲೂ ಆ ಅಜ್ಜಿಗೆ ಮೊಮ್ಮಗನಂತೆ ಇದ್ದೀವು. ನಮ್ಮನ್ನು ಕಂಡಾಗ ಏ ಸ್ವಾಮಿ ಬಾರಪ್ಪ ಇಲ್ಲೇ ಅಂತಿದ್ರು. ಬಹಳ ಪ್ರೀತಿ. ಹಿಟ್ಟಿಗೆ ಹೋದ್ರೆ ಏ ಆ ಸ್ವಾಮಿಗಳು ಬಂದಾರ ಹಿಟ್ಟು ನೀಡ್ರಿ ಅಂತಿದ್ರು. ಅವರಲ್ಲಿ ಪ್ರಾಮಾಣಿಕತೆಯ ಒಂದು ಪ್ರಮಾಣವೇ ಅವರಲ್ಲಿತ್ತು ಅಂತ.
ಆದ್ರೆ ನನ್ನ ಅನಿಸಿಕೆಯ ಪ್ರಕಾರ ಎಲ್ಲಿದಾನಪ್ಪ ಬಸವಣ್ಣ ಅಂದ್ರ, ಈಗ ನೀವೇನಂತೀರಿ, ಎಲ್ಲಾ ನಮ್ಮ ಗಿರಿಪಟ್ಟ ದುಡಿದವರು ಇನ್ನೂ ಅನೇಕ ಒಂದು ಸಂಸ್ಕೃತಿ ಅವರಲ್ಲಿ ಇದ್ದದ್ದು, ಅದನ್ನೆಲ್ಲ ಈಗ ಸಮಯ ಆಗ್ಯದ, ಹೇಳಕ್ ಆಗೋದಿಲ್ಲ. ಆದ್ರೆ ಖಿಳೇಗಾಂವಿ ಬಸವಣ್ಣ ಮನೆ ದೇವರು, ಮನೆ ದೇವರ ಒಂದು ನೆಪದಲ್ಲಿ ಊರಲ್ಲಿ ಆ ಮನದಲ್ಲಿ ಯಾವಾಗಲೂ ಬರಲಿ ಅಂತಕ್ಕಂಥ ಸಂಕೇತದಿಂದ ಒಂದು ಖಿಳೇಗಾಂವಿ ಬಸವಣ್ಣನವರ ಸಾಂಕೇತಿಕವಾಗಿ ಇಲ್ಲಿ ತೋರುಗಟ್ಟೆಯನ್ನು ಮಾಡಿ ಒಂದು ದೇವಸ್ಥಾನವನ್ನು ಅವರ ಮನೆತನದಿಂದ ಮಾಡಿದ್ದಾರೆ. ಅದಕ್ಕಿಂತಲೂ ಸುವರ್ಣಾಕ್ಷರದಲ್ಲಿ ಬರೆದಿರ್ತಕ್ಕಂಥ ಒಂದು ಕಾರ್ಯಕ್ರಮ ಅಂದ್ರೆ ಏನಪ್ಪಾ, ತಾಯಿಗೆ ಹೂವನ್ನು ಹಾರಿಸುವುದು, ಬಂಗಾರದ ಹೂವನ್ನ ಹಾರಿಸುವುದು, ಹೃದಯದ ಹೂವನ್ನ ತಾಯಿಗೆ ಸಮರ್ಪಿಸುವುದು. ಈಗ ದೇವ್ರಿಗೆ ಹೋಗ್ತೀರಿ, ಅಡ್ಡ ಬಿಟ್ಟು ಬೀಳ್ತೀರಿ. ಅಲ್ಲೇನಿರ್ತದ, ಅಷ್ಟಾಂಗ, ಸಾಷ್ಟಾಂಗ, ಪಂಚಾಂಗ, ಇವು ನಮಸ್ಕಾರ ಒಳಗ್ ಪರ್ಕದವು. ಅಷ್ಟಾಂಗ ಅಂದ್ರ ಎಂಟು ಅಂಗಗಳನ್ನ ಅಲ್ಲಿ ಜಂಗಮರಿಗೆ ದೇವಸ್ಥಾನಕ್ಕೆ ಅರ್ಪಿಸಿದ್ರೆ ಅಷ್ಟಾಂಗ ನಮಸ್ಕಾರ. ಕೊನೆಗೆ ವಂದನಾ ನಮಸ್ಕಾರ. ಆ ವಂದನಾ ನಮಸ್ಕಾರ ಹೆಂಗಪ್ಪ ಅಂತಂದ್ರೆ, ಒಬ್ಬ ಯಾರು ಪೂಜ್ಯರು ಬಂದ್ರೆ ಗದ್ದಲದಾಗ ಅವ್ರು.